ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗಲಿ ಅಳುಕದೆ ಮುಂದೆ ಸಾಗುವೆ. ಅರೆ ಉಯ್ ಅರೆ ಉಯ್ ಅರೆ ಉಯ್ ಅರೆ ಉಯ್.
ಸಾಕಪ್ಪ ಸಾಕು, ಈ ಒಡೆಯರ್ ಲೆಕ್ಕಾಚಾರವೇ ವಯಸ್ಕಲೇಬಾರ್ದು. ಯಾಕಂದ್ರೆ ಪೈಸಾ ಪೈಸಾ ಪೈಸಾಗೂ ಲೆಕ್ಕ ಹಾಕ್ತಾರೆ ಕಣ್ರಿ, ಪೈಸೆಗೂ ಲೆಕ್ಕ ಹಾಕ್ತಾರೆ. ಹೇಗಾದ್ರೂ ಮಾಡಿ ಸ್ವಲ್ಪ ಲಪ್ಟಾಯಿಸೋಣ ಅಂದ್ರೆ ತುಂಬಾನೇ ಕಷ್ಟ ಕಣ್ರಿ, ತುಂಬಾನೇ ಕಷ್ಟ. ನಮ್ಮಂತ ಸಾವಿರಾರು ಜನಕ್ಕೆ ಅನ್ನ ಹಾಕ್ತವ್ರು, ನಮ್ಮಂತ ಸಾವಿರಾರು ಜನಕ್ಕೆ ಅನ್ನ ಹಾಕ್ತವ್ರು ಯಾರ ಮನ್ಸ್ಗೂ ನೋವು ಕೊಟ್ಟವರಲ್ಲ, ಅವರು ಚೆನ್ನಾಗಿರ್ಬೇಕಷ್ಟೇ. ಆ ವಿಷಯ ಆಗಿರ್ಲಿ ಬಿಡ್ರಿ, ನಮ್ಮ ಒಡೆಯರ ವಿಷಯ ಆಗಿರ್ಲಿ ಬಿಡ್ರಿ. ಬಾಮುನ್ನ ಹೇಗಾದ್ರೂ ಮಾಡಿ ಅರ್ಧ ಹಂಗೆ ಹೇಗೆ ಮಾಡ್ಕೋಬೇಕು ಅಂತೀವಿ ಕಣ್ರಿ. ಆದ್ರೆ ಆ ಚಂದ ಮಾಮನ್ ತೋರ್ಸ್ಬೇಕು ಅಂತೀವಿ ಕಣ್ರಿ. ಹಾ, ಅವಳು ನನ್ನೇ ಕುಂಡಿಲ್ ಒತ್ತರಿಸ್ತಾಳೆ ಕಣ್ರಿ, ಕುಂಡಿಲ್ ಒತ್ತರಿಸ್ತಾಳೆ. ಏನ್ ಮಾಡೋದು? ಆಹಾ, ಏನ್ ಬೆಡಗು, ಭಿನ್ನಾಣ, ಕಾಲ್ಗೆಜ್ಜೆ ಸದ್ದು, ವೈಯಾರದಿಂದ ಬಳಕುತ್ತಿರುವ ಸ್ವಂಟ, ಮೀನಿನ ಕಣ್ಣಿನಂತೆ ಕಣ್ಣುಗಳು, ದಾಳಿಂಬೆ ಹಣ್ಣಿನಂತ ಹಲ್ಲುಗಳು, ಫಳಫಳನೆ ಮಿಂಚುತ್ತಿರುವ ಮಿಂಚಿಗೆ ಸಿಹಿ ಮುತ್ತು ಕೊಟ್ರೆ ಅದ್ರ ಮಜವೇ ಬೇರೆ ಕಣ್ರೀ, ಅದ್ರ ಮಜವೇ ಬೇರೆ.
ಏ ಏಯ್, ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಏನದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಾ? ಇವೆಲ್ಲ ಸರಿ ಬರೋದಿಲ್ಲ. ಯಾಕೆ ಹೆಣ್ ಕಾಣ್ದೇ ಇರೋ ಬರಗಾಲದಲ್ಲಿ ಹುಟ್ಟಿದ್ಯಾ ನೀನು? ಲೇ, ನನ್ ತಂಟೆಗೇನಾದ್ರೂ ಬಂದ್ರೆ ಎಲ್ಲಾನು ಕಳ್ಕೊಂಡು ನುಣ್ಣಗ್ ನಿಂತ್ಕೊಂಡ್ಬಿಡ್ತೀಯ. ಸುಮ್ನೆ ನಿನ್ ಪಾಡಿ ನೀನ್ ಇದ್ರು ಸರಿ.
ಎವಿ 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 ಎಣ್ಣ ನೀನು ಏನಂದಿಯೇ ಬಿಕನಾಸಿ? ಏನ್ ನಮ್ಮೂರ್ಗೆಲ್ಲ ನೀನೇ ಸುಂದ್ರಿ ಅಂಕಬೂಟ? ನಾನು ಕೂಡ ಬಹಳ ಮಂದಿ ನೋಡಿದ್ದೀನಿ ಅಮ್ಮಣ್ಣಿ, ಗಂಡ್ಬೀರಿ ಗಂಡ್ಬೀರಿ ಆಡ್ದಂಗ ಆಡ್ಬೇಡ ನೀನು.
ಲೇ, ನನ್ನನ್ನ ಗಂಡು ಬೀರಿ ಅಂತೀಯೇನೋ? ಹೌದು ಕಣೋ, ನನ್ ಗಂಡು ಬೀರಿನ. ಏನೋ ಮಾಡ್ತೀಯಾ ಏನೋ ಮಾಡ್ತೀಯಾ ಏನ ಮಾಡಿಯೇ?
ಸ್ಟೇಜ್ ಬಿದ್ದಾಯ್ತದ ತಗೋದ್ರೆ. ಯವ್ವಾ ಯವ್ವ, ಎಣ್ಣ ಇವಳು ಸುಂಟ್ರು ಗಾಳಿ ಕಣ್ರಿ, ಸುಂಟ್ರು ಗಾಳಿ. ಇವಳು ಜನ್ಮ ಕೊಡ್ ತಾಯಿಗೆ ನೂರೊಂದು ನಮಸ್ಕಾರ ಕಣ್ರಿ, ನೂರೊಂದು ನಮಸ್ಕಾರ. ಹಾ, ಇವ್ರವ್ವ ಇವಳನ್ನ ಏನಂತ ಎತ್ಬಿಟ್ಲವ್ವ, ಸ್ವಲ್ಪನಾದ್ರೂ ನಯ ವಿನಯ ತಾಳ್ಮೆ ಏನೂ ಇಲ್ವಲ್ಲವ್ವ. ಇವಳನ್ನ ಕಟ್ಕೊಂಡು ಹೇಗಪ್ಪ ಜೀವನ ಸಾಕ್ಸ್ಲಿ ನಾನು?
ಏನ್ಲ ಅದು ಅತ್ತಕ್ ತಿರ್ಕೊಂಡು ಗೊಣ ಗೊಣ ಅಂತ ಇದೀಯಾ? ಲೇ, ಏನೇ ಇದ್ರು ಫೇಸ್ ಟು ಫೇಸ್ ಮಾತಾಡ್ಬೇಕು ಕಣೋ. ಒಳ್ಳೆ ಸಂಘ ಬುಲ್ಲುಂತರ ಅತ್ತಕ್ ತಿರ್ಕ ಮಾತಾಡ್ತಾ ಇದೆಯಲ್ಲ.
ಹಲೋ ಹಲೋ,
ಲೇ, ಈ ಕಡೆ ಮಕ ನೋಡ್ ಮಾತಾಡು, ಅದು ಗಂಡಸ್ತನ ಅಂದ್ರೆ.
ನಾನು ಹಾಕಿರೋ ಲುಂಗಿನಾರ ಗೊತ್ತಲ್ಲ ಇವೆ ನಂಗೆ ಗಂಡು ಅಂತ.
ಅದನ್ನ ಎಲ್ಲಾರು ಹಾಕತ್ತಾರ ಹೇಳು.
ಗಂಡುಸ್ತನಕ್ಕೆ ಸವಾಲ? ಇರ್ಲಿ ಇರ್ಲಿ, ಈ ಸಮಯದಲ್ಲಿ ಮುಖಕ್ಕೆ ಮುಖ ಕೊಟ್ಟು ಮಾತಾಡೋಕ್ಕಿಂತ ಲೀಫ್ಗೆ ಕಿಸ್ ಕೊಟ್ಟು ಮಾತಾಡಿದ್ರು ಹೇಗಿರುತ್ತೆ ಹೇಳಿ?
ಏನದು ಗೊಣ ಗೊಣ ಅಂತ ಇದೀಯಾ? ಅದೇನೋ ಅಂತಾರಲ್ಲ ಹಂಗಾಯ್ತು ನಿನ್ ಕತೆ. ಏ, ಬಂದರಿ ಸುಂಕ ಇಲ್ಲ ಅಂತ ಸುಮ್ನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಯ್ತಾ ಇರೋ ಅಷ್ಟೇ. ಬಂದ್ಬಿಟ್ಟ ಇಲ್ಲಿ ದೊಡ್ಡದಾಗಿ. ಹೆಂಗವನೇ ನೋಡು, ಇವನೊಬ್ನೇ ಕಮ್ಮಿ ಆಗಿದ್ದ ಇಲ್ಲಿ.
ಎಲ್ಲಿ ಅಂತ ನಿನ್ನ ಹುಡ್ಕೋದು? ಓ ಲೋ ಗೋವಿಂದ, ಏನೋ ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಂಡಂಗೆ ಕಾಣಿಸುತ್ತೆ. ಬಾಮ, ಈ ನನ್ನ ಮಗ ಏನಾರ ಲವ್ ಗಿವ್ ಅಂತ ಏನಾರ ಹೇಳದ್ನಾ?
ಲ ನನ್ ಮಗ್ನೆ, ಎಲ್ಲಿ ಇರ್ತದೆ ಜಾಗ ಅಲ್ಲಿ ತೂರ್ಕೊಳಕ್ ಬಂದ್ಬಿಡ್ತೀಯಲ್ಲ. ಅವನ್ ವಿಷಯ ಬಿಡು, ನಿಂದೆಲ್ಲ ವಿಷಯ. ನೀನ್ ಯಾಕ್ಲ ಹುಡಿಕ ಬಂದಿದ್ದೆ? ಆ
ಅದೇನ್ ಕೇಳ್ತೀಯ ಬಾಮ, ನೀನು ನಮ್ಮ ಆಸ್ಪತ್ರೆಗೆ ಬಂದೋಗ್ತಾವಿಂದ ನನ್ಗೆ ಯಾವ ಕೆಲಸ ಮಾಡೋಕ್ಕೂ ಮನ್ಸೇ ಇಲ್ಲ.
ಆ ಆ
ಕನ್ಸಲ್ಲೂ ನೀನೆ, ಮನ್ಸಲ್ಲೂ ನೀನೆ ಕಾಣ್ತಾ ಇದೀಯಾ.
ಹ್ಮ್ ಹ್ಮ್
ಕಣ್ಬಿಟ್ರೆ ಸುತ್ತ ಕತ್ತಲೇ ಕಾಣಿಸ್ತಾ ಇದೆ. ಏನು ಗೊತ್ತಾಗದೆ ನೀನ್ ಹುಡಿಕೆ ಬಂದೆ ಬಾಮ.
ಎಲ್ಲ ಕಡೆನೂ ನಾನೇ ಕಾಣ್ತಾ ಇದ್ದಾನ?
ಹ್ಞೂ, ಎಲ್ಲಾ ಕಡೆ ನೀನೇ ಕಾಣ್ತಾ ಇದೀಯ.
ಕಣ್ಣಿಗೆ ಪೊರೆ ಬಂದ್ಬಿಟ್ಟಿರ್ಬೇಕು ಕಲ್ಲ, ವಯಸ್ಸಾಯ್ತಲ್ಲ ಅದಕ್ಕೇನೆ.
ಏ ಇಲ್ಲ ಇಲ್ಲ ಇಲ್ಲ, ನಿನ್ ಮೇಲೆ
ಹೋಗಿ ಕಣ್ ಟೆಸ್ಟ್ ಮಾಡಿಸ್ಕೋ. ಲ, ಎಲ್ಲ ಕಡೆನೂ ನಾನೇ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೆ ಏನ್ಲ ಮಾಡ್ಬೇಕು ಸೀನಾ ಈಗ? ಆ
ಏನ್ ಮಾಡ್ಬೇಕು ಅಂದ್ರೆ ನೀನು ನನ್ನ ಲವ್ ಮಾಡಿ ನನ್ನ ಮನೆ ಬೆಳಕಾಗ್ಬೇಕಷ್ಟೇ ಬಾಮ.
ಆ ಹಾ ಮುಂದ್ಗಡೆ ಎರಡು ಅಲ್ಲೇ ಇಲ್ಲ, ನಿನಗೆ ಹೆಂಗ್ಲ ಮೂತ್ ಕೊಡೋದು? ಆ?
ಬಲ್ಲ ಮಗ ಇವನು ನೇರವಾಗಿ ಬಾಂಬ್ ಸಿಡ್ಸ್ಬಿಟ್ನಲ್ಲಪ್ಪ. ಅದು ಅಲ್ದಾನೆ ಲವ್ ಮಾಡುವಂತಾರೆ ಕೇಳ್ಬಿಟ್ಟ. ಲೇ ಬಾಮ, ಅಷ್ಟೊತ್ತಿಂದ ಬಿಡ್ತಿದ್ದಲ್ಲ ಬಂಡಿನ, ಈಗ ಬಿಡು, ನಾನು ಸಿ ನೋಡ್ತೀನಿ ನಿನ್ ಮಂಡಿನ.
ಬಿಟ್ರೆ ಅಡಿಗಡೆ ನುಗ್ಬಿಡ್ಬೇಕು ಹಂಗೆ. ಬಂಡಿ ಅಂತೆ ಬಂಡಿ. ಲೇ ಸುಮ್ ನಿಂತ್ಕೊಳ. ಏನು ನಿಮ್ ಕಣ್ಣಿಗೆಲ್ಲ ಹೆಣ್ಣು ಅಂತಂದ್ರೆ ಅಂಗಡಿಲ್ ಮಾರೋ ಹಣ್ಣು ಅಂತ ತಿಳ್ಕೊಂಡಿದ್ದೀರಾ? ಲೇ, ಎಷ್ಟು ಊರು ಸುತ್ತಿಲ್ಲ, ಎಷ್ಟು ಜನನ ನೋಡಿಲ್ಲ, ಎಂತೆಂತ ಗಂಡೈಕ್ಳನ್ನೇ ಬಿಟ್ಟಿಲ್ಲ ಕಣ್ರಲ್ಲ. ಇನ್ನು ನಿಮ್ಮನ್ನ ಬಿಡ್ತೀನ ನಾನು?
ಕೇಳಲ್ಲ ಗೋವಿಂದ,
ಲೋ, ಕಬ್ಣ ಕೊಡು, ಕಬ್ಣ ಕೊಡು, ಲೋ, ಕಬ್ಣ ಕೊಡು, ಕಬ್ಣ ಕೊಡು.
ಗೋವಿಂದ
ಏನ ಸೀನಾ?
ಕೇಳಿದ್ದ?
ಇವನಿಗೆ ಬಿಡ್ಸೋದೇನದು ಗೊತ್ತಿಲ್ಲ.
ಇವಳು ನಮ್ಮೂರಲ್ಲಿ ನಲ್ವತ್ಮೂರು ಗಂಡ ಐಕ್ಳುನೇ ಬಿಡ್ಲಿಲ್ವಂತೆ. ನಮ್ಮೂರಲ್ಲೇ ನಲ್ವತ್ಮೂರು ಮನೆ ಹಾಳು ಮಾಡವಳೆ ಅಂದ್ರೆ ಇವಳು ಇನ್ನು ಅಕ್ಕ ಪಕ್ಕ ಹಳ್ಳಿಲಿ ಎಷ್ಟು ಮನೆ ಮಾಡಿದ ಹಳೆ ಮಾಡೋಳ್ವಂತಲ್ಲ ಇವಳು. ಲೋ ಗೋವಿಂದ, ಹೊಸಿ ಮನೆ ತೀರ್ಸವಳೆ ಏನ್ ಬೇಡ ಇವಳು.
ಲೋಸ್
ಮೈಸೂರಿಂದ ಬಂದು ಬಂದು ಹಳ್ಳಿಗೆಲ್ಲ ಎಲ್ಲಾರ್ ಮನೆನೂ ಹಾಳು ಮಾಡ್ಬಿಟ್ಟವಳೆ ಕಲ ಗೋವಿಂದ.
ನಿನ್ ಮನೆನೂ ಹಾಳು ಮಾಡಿದ್ಲೆ?
ಇಲ್ಲ ಇಲ್ಲ, ನಮ್ಮಿಬ್ರು ಮನೆನೂ ಹಾಳು ಮಾಡೋಗ್ಬಿಟ್ಟವಳೆ.
ಓ, ಇವ್ ಯಾವಪ್ಪ ಇವು? ಏ ಥೋ, ನಿಂತ್ಕೊಳ್ರಲ್ಲ ಮೂದ ಮೂಲ.
ಲೋ ಸೀನಾ, ಆ ಕುಡ್ದ ಮಕ್ಳೇ ಬದುಕಲ್ಲ, ಇನ್ ವಿಸ ಕುಡ್ದ ಮಕ್ಳು ಬದುಕ್ತಾವಳ?
ಹಾ, ಇಲ್ಲ ಇಲ್ಲ.
ಇವಳಿಗೆ ಬೇರೆಯವ್ರ ಮನೆ ಹಾಳು ಮಾಡಿದ್ರೆ ಆ ದೇವ್ರು ಇವಳಿಗೊಂದ್ ಗತಿ ಕಾಣಿಸ್ತಾನೆ ಬಿಡ್ಲಾ?
ಯಾಕೋ ಇದ್ರದ್ದು ಕೈದು ಆವ ಭಾವನೆ ಸರಿ ಇಲ್ಲ ಇದ್ರದ್ದು. ಹ್ಮ್, ಕೆಟ್ಟೋಗ್ಬಿಟ್ಟದೆ ಇದಂತೂನುವೆ. ಅದ್ ಸರಿ, ನಾನೇ ಒಂದ್ ಮಾತಾಡಿದ್ರೆ ಇವೇ ಒಂದ್ ಅರ್ಥ ತಿಳ್ಕೊತಾ ಇದಾವಲ್ಲ. ಲೋ, ಅಲ್ಲ, ನಾನೇ ಮಾತಾಡ್ತಾ ಇರೋದೊಂದು, ನೀವಿಬ್ರು ಏನೇನೋ ತಿಳ್ಕೊಂಡು ಏನೇನೋ ಮಾತಾಡ್ತಾ ಇದೀರಲ್ಲ. ಏನು ನನ್ನ ಹೆಸರಿಗೆ ಕಳಂಕ ತರ್ಬೇಕು ಅಂತ ಮಾಡ್ತಾ ಇದೀರಾ? ಲೇ, ಇದೆಲ್ಲ ಈ ಬಾಬುನ ಹತ್ರ ನಡೆಯೋದಿಲ್ಲ ಕಣೋ. ತಲೆಗಳು ಉರುಳುತ್ತವೆ, ತಲೆಗಳು. ನೋಡ್ತಾ ಇರಿ ಏನ್ ಮಾಡ್ತೀನಿ ಅಂತ.
ಏ ಬಾಮ, ಕೈ ಎತ್ ಮಾತಾಡ್ಬೇಡ, ಕೈ ಇಳ್ಸ್ ಮಾತಾಡು.
ಓ
ಇವು ಮಂಡ್ಯದ ಗಂಡುಗಳು.
ಆ?
ಸತ್ಯ ಸಾವಿತ್ರಿ, ಸತಿ ಸಕುಮಾಯಿ, ರಾಮಾಯಣ ಸೀತೆ, ಇವಳಿಗೆ ಕೆಟ್ಟ ಹೆಸರು ಬರ್ತಂತೆ ನೋಡ್ರಪ್ಪ ನೀವೇ.
ಅದಕ್ಕೆ ಏನ್
ಲೇ ಬಾಮ, ಈ ಗೋವಿಂದನ ಕೆಪಾಸಿಟಿ ತಿಳಿದಾನೆ, ಕೆಪಾಸಿಟಿ ತಿಳಿದೆ ತಾಳೆಕೆರೆ ಕುರ್ಬ್ನಾಗ್ ಮಾಡ್ಬಿಟ್ರೆ ಬಿಟ್ಬಿಡ್ತೀನ ನಾನು. ನನ್ನ ಹತ್ರ ಏನೇ ಇದ್ರು ಲೆಕ್ಕ ಲೆಕ್ಕ ಲೆಕ್ಕಾಚಾರ ಮಾ.
ಆಹಾಹಾಹಾ, ಸಿಕ್ ಸಿಕ್ ಹುಡುಗಿರ್ನೆಲ್ಲ ಚುಡಾಯಿಸೋದೇ ನಿಮ್ ಲೆಕ್ಕಾಚಾರನಾ?
ನಾನು ಅಂತೇವನಲ್ಲ ಬಾಮ, ಸಿಕ್ ಸಿಕ್ ಹುಡ್ಗಿ ಚುಡಾಯಿಸೋದು ಲೆಕ್ಕಾಚಾರ ಅಲ್ಲ. ನಿಮ್ಮಂತ ಹುಡ್ಗಿರ್ ಸಿಕ್ಬಿಟ್ರೆ, ನೀನು ಲೈಫ್ ಪಾರ್ಟ್ನರ್ ಆಗ್ಬಿಟ್ರೆ ಈ ಸೀನಾ ಕಣ್ಣೆತ್ತು ನೋಡಲ್ಲ ಅಲ್ವೇನೋ ಸೀನಾ?
ಏನೋ ನೀವ್ ನೀವೇ ಅಡ್ಜಸ್ಟ್ ಮಾಡ್ಕೊಳಂಗ್ ಕಾಣ್ತಾ ಇದ್ದೀರಾ.
ನಿನ್ಗೂ ಅಡ್ಜಸ್ಟ್ ಮಾಡ್ತೀವಿ.
ಹೌದು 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 ಬಾಮ,
ಬೇಕಾಗಿಲ್ಲ, ನೀವ್ ನೀವೇ ಮಾಡ್ಕೊಳ್ಳಿ.
ಇಲ್ಲ, ಇನ್ನ ನಾಲ್ಕು ಸೀನ್ ಸುಮ್ಮನೆ ಹೆದರ್ಕೋಬೇಡ, ಮಾಡ್ತೀವಿ ಸುಮ್ಮನೆ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ಹೌದು ಹೌದು ಬಾಮ, ನೀನು ನನ್ನ ಜನ್ಮದ ಜೋಡಿ ಆಗ್ಬಿಟ್ರೆ ಈ ಗೋವಿಂದ ತಲೆ ಎತ್ತು ನೋಡಲ್ಲ ಅಲ್ವೇನೋ ಗೋವಿಂದ?
ಇವೆರಡು ಸಿಕ್ಕಾಬಟ್ಟೆ ಈಟಿಗೆ ಬಂದ್ಬಿಟ್ಟವೆ. ಎಂಡ ಕುಡ್ದು ಕಪಿ ಬೇಕಾದ್ರೂ ಹೆಂಗೋ ಪಳಗಿಸ್ಬೋದು, ಈ ಈಟಕ್ ಬಂದಿರೋ ಗಂಡೈಕ್ಳನ್ ಪಳಗ್ಸೋದ್ ಬಹಳ ಕಷ್ಟ. ಇವ್ರ ಜೊತೆ ಮಾತ್ರ ನಾನಿದ್ರೆ ಮುಗಿದೋಯ್ತು ನನ್ ಕತೆ. ಅಲ್ಲೋ ಬಿಡ್ರಲ್ಲ, ದಾರಿ ಬಿಡ್ರಲ್ಲ, ನಿಮ್ಗೊಂದ್ ದೊಡ್ಡ ನಮಸ್ಕಾರ. ನನ್ ಪಾಡಿ ನಾನು ಹೊಂಟೋಯ್ತೀನಿ ಬಿಡ್ರಿ.
ಯಾಕೆ ಬಾ ಮೆತ್ಕಾಗ್ಬಿಟ್ಟೆ? ನಿನ್ನ ಧೈರ್ಯವಂತೆ ಆಟ ಮಾರಿ ಹೆಣ್ಣು ಅಂತ ತಿಳ್ಕೊಬಿಟ್ಟಿದೆ. ಈಗ ನೋಡಿದ್ರೆ ನಮ್ಮೂರ್ ಜನದ ಮುಂದೆ ಟೂಸ್ ಪಟಾಕಿ ಆಗ್ಬಿಟ್ಟಲ್ಲ.
ಇನ್ ನಾನ್ ತಾನೇ ಏನ್ ಮಾಡ್ಲಿ? ನಿಮ್ಮಿಬ್ರ ಜೊತೆ ಏನಾದ್ರೂ ನಿಂತ್ಕೊಂಡ್ರೆ ಎರಡು ಗಂಡೈ ಜೊತೆ ಒಂದ್ ಎಣ್ಣೆ ಸಿಗಾಕಣ್ಣಂಗ ಆಗೋಯ್ತದೆ. ಅದಕ್ಕೆ ನಿಮ್ದು ನಿಮಗೆ ನನ್.
ನೋಡ್ದಕ್ಕೆ ನಾನು ದೇಡ್ ಕಣ್ಗಾಲ್ ಸಾಲ್ದೆ. ನಿನ್ನೊಂದು ಒಂದೊಂದು ಮಾತುಗಳು ನನ್ನ ಹೃದಯ ತಟ್ಟಿ ಜೋಗುಳಾಡ್ತಿದೆ ಕಣೆ, ಜೋಗುಳಾಡ್ತಿದೆ. ನಾನೇನಾದ್ರೂ ಮದುವೆ ಅಂತಾದ್ರೆ ನಿನ್ನೆ ಕಣೆ, ನಿನ್ನೆ ಕಣೆ. ತಾ ಗೋವಿಂದನ ಕೆಪಾಸಿಟಿ ತಿಳಿದ್ರೆ ಯಾಕೆ ಹಿಂಗಾಡ್ತೀಯ? ಬಾರೆ, ನೀನು ಗಂಡ್ಬಿರಿ ಅಲ್ಲ ಕಣೆ, ಗಂಡ್ಬಿರಿ ಅಲ್ಲ, ನನ್ನ ಹೃದಯದ ಮಿಡಿತ. ನೀನೇ ನನ್ನ ಮನದ ರಾಣಿ, ನಾನೇ ನಿನ್ನ ಮನ್ಮಥ ರಾಜ.